ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಜಿಲ್ಲಾ ಬಿಜೆಪಿ ವತಿಯಿಂದ ಭಾರತೀಯ ಯೋಧರ ಹೆಸರಿನಲ್ಲಿ ತುಮಕೂರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪಾಕಿಸ್ತಾನದ ಉಗ್ರರ ಮೇಲೆ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ನಡೆಸಿದ ದಾಳಿ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿಯಿಂದ ಶಾಸಕ ಜ್ಯೋತಿ ಗಣೇಶ್ ಅವರ ನೇತೃತ್ವದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಸೇರಿದಂತೆ ಹಲವಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಭಾರತದ ಧ್ವಜ ಹಿಡಿದು ಯೋಧರ ಹೆಸರಿನಲ್ಲಿ ತುಮಕೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪೂಜೆ ಸಲ್ಲಿಸಿ ಮಾತನಾಡಿದ ಶಾಸಕ ಜ್ಯೋತಿ ಗಣೇಶ್ ಅವರು, ಪಹಲ್ಗಾಮ್ ನರಮೇಧಕ್ಕೆ ಪ್ರತೀಕಾರವಾಗಿ ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಿಂಧೂರ್ ಕಾರ್ಯಾಚರಣೆ ನಡೆಸಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ನಮ್ಮ ಭದ್ರತಾ ಪಡೆಗಳಿಗೆ ಆಂಜನೇಯ ಸ್ವಾಮಿ ಶಕ್ತಿ ನೀಡಲಿ ಎಂದು ನಮ್ಮ ಸೇನೆಯ ಯೋಧರ ಹೆಸರಿನಲ್ಲಿ ಬಿಜೆಪಿ ಕಾರ್ಯಕರ್ತರು, ಸಾರ್ವಜನಿಕರು ಪೂಜೆ ಸಲ್ಲಿಸಿದ್ದೇವೆ ಎಂದರು.
ಭದ್ರತಾ ಪಡೆಗಳು, ಇಂಡಿಯನ್ ಡಿಫೆನ್ಸ್ ಫೋರ್ಸಸ್, ಅದರೊಳಗೆ Army, Indian Army, Indian Navy, Indian Air Force ಮೂರು ಸೇನೆ ಕೂಡ ಒಳಗೊಂಡಂತೆ ಇವತ್ತು ಬೆಳಗಿನ ಜಾವ 1:45ಕ್ಕೆ ಪಾಕಿಸ್ತಾನಕ್ಕೆ ಏನು ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂ ಟೂರಿಸ್ಟ್ಗಳು ಸುಮಾರು 26 ಜನನ ಏನು ನರಮೇಧ ಮಾಡಿದ್ರು, ಅದಕ್ಕೆ ಪ್ರತ್ಯುತ್ತರವಾಗಿ ಇವತ್ತು ನಮ್ಮ ಡಿಫೆನ್ಸ್ ಫೋರ್ಸಸ್ಸು, ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಎಲ್ಲ 140 ಕೋಟಿ ಜನಗಳ ಸರ್ವ ಪಕ್ಷಗಳ ಒಂದು ಏನು ಸಪೋರ್ಟಿಂದ ಇವತ್ತು ಸೇನೆಗೆ ಅವರು ಡಿಫೆನ್ಸ್ ಫೋರ್ಸಸ್ಗೆ ಅವರಿಗೆ ಪವರ್ಸ್ ಕೊಟ್ಟಿದ್ದರು. ಇವತ್ತು ಬೆಳಗಿನ ಜಾವ 1:45ಕ್ಕೆ ಹಲವಾರು ಕಡೆ ಏನು ಟೆರರಿಸ್ಟ್ಗಳನ್ನ ಅಲ್ಲಿ ಏನು ಬ್ರೀಡ್ ಮಾಡ್ತಿದ್ರು ಆ ಜಾಗಗಳನ್ನ ಐಡೆಂಟಿಫೈ ಮಾಡಿ ಇವತ್ತು ಬೆಳಗಿನ ಜಾವ 1:45ಕ್ಕೆ ಎಲ್ಲ ಕನ್ಸಿಕ್ಯೂಟಿವ್ ಆಗಿ ಸ್ಟ್ರೈಕ್ ಮಾಡಿರೋಂಥದ್ದು. ಇದು ಆ ಒಂದು ಆಪರೇಷನ್ ಸಿಂಧೂರ್ ಅಂತ ಏನು ಮಾಡಿದ್ದಾರೆ ಅದು ಪ್ರತ್ಯುತ್ತರ. ಇದು ಪಹಲ್ಗಾಮ್ನ ಏನು ನರಾಂತ ಮಾಡಿದ್ದಾರೆ, ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರುಗಳು ಮತ್ತು ಎಲ್ಲ ನಾಗರಿಕ ಬಂಧುಗಳು ಇವತ್ತು ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಬಂದು, ಇವತ್ತು ಆಂಜನೇಯ ಅಂದರೆ ಶಕ್ತಿಯ ಸಂಕೇತ, ಅದರಿಂದ ಆಂಜನೇಯನಲ್ಲಿ ನಾವೆಲ್ಲರೂ ಕೂಡ ಪೂಜೆ ಮಾಡಿ ನಮ್ಮ ಒಂದು ಸೇನೆಗೆ, ನಮ್ಮ ಒಂದು ಡಿಫೆನ್ಸ್ ಫೋರ್ಸಸ್ಗೆ ಮತ್ತಷ್ಟು ಶಕ್ತಿ ಕೊಡಲಿ, ಅವರು ಮುಂದೆ ಏನೇ ಪಾಕಿಸ್ತಾನ ಬಂದರೂ ಕೂಡ ಪ್ರತ್ಯುತ್ತರ ಕೊಡೋದಕ್ಕೆ ನಮ್ಮ ಆಂಜನೇಯ ಸ್ವಾಮಿ ಶಕ್ತಿ ಕೊಡಲಿ ಅಂತೇಳಿ ನಾವೆಲ್ಲರೂ ಕೂಡ ಪೂಜೆ ಮಾಡಿದ್ದೀವಿ. ಇವತ್ತು ನಮ್ಮ ಒಂದು ಭಾರತೀಯ ಡಿಫೆನ್ಸ್ ಫೋರ್ಸಸ್ಸು ಇವತ್ತು ಭದ್ರತಾ ಪಡೆ ಏನು ಒಂದು ರಿವೆಂಜ್ ತಗೊಂಡಿದೆ ಆಪರೇಷನ್ ಸಿಂಧೂರ್ ಮುಖಾಂತರ. ಭಾರತೀಯ ಜನತಾ ಪಾರ್ಟಿ ಮತ್ತು ನಾಗರಿಕರೆಲ್ಲರೂ ಕೂಡ ಇದನ್ನು ಸ್ವಾಗತ ಮಾಡ್ತೇವೆ ಮತ್ತು ಪಾಕಿಸ್ತಾನವನ್ನು ಮತ್ತಷ್ಟು ಬಗ್ಬಡಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಕಳೆದ 22ನೇ ತಾರೀಕಂದು ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಮಾರಣ ಹೋಮಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಅವರಿಗೆ ಸರಿಯಾದ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಅವರು ಯೋಧರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾವು ಆಂಜನೇಯನ ದೇವಸ್ಥಾನಕ್ಕೆ ಬಂದು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪೂಜೆ ಸಲ್ಲಿಸಿ ಹೋಗ್ತಾ ಇದ್ದೇವೆ. ಮತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಸಾರ್ವಜನಿಕರ ಜೊತೆ ಸೇರಿ, ನಾಗರಿಕರ ಜೊತೆ ಸೇರಿ ಸೈನ್ಯಕ್ಕೆ ಒಳ್ಳೆಯದಾಗಲಿ, ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಅಂತೇಳಿ ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಈ ಒಂದು ಪೂಜೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಹಾಕೊಂಡಿದೆ.
ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತ ಸೇನೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿದ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಸೈನ್ಯದ ಹೆಸರಿನಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಅವರು ವಿಶೇಷ ಪೂಜೆ ಸಲ್ಲಿಸಿದರು. ಮೇ 6ರ ಮಧ್ಯರಾತ್ರಿ ಭಾರತದ ಭದ್ರತಾ ಪಡೆಗಳು ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಭೇಟಿ ನೀಡಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಸೈನ್ಯದ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಶಿವಕುಮಾರ ಶ್ರೀಗಳ ಗದ್ದುಗೆ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಭಾರತೀಯ ಮಹಿಳೆಯರ ಸಿಂಧೂರ ಕಿತ್ತುಕೊಂಡು ಪಾಕ್ ಉಗ್ರರ ನೆತ್ತರು ಹರಿಸಿ ಪ್ರತೀಕಾರ ತೀರಿಸಿಕೊಂಡ ಸಂಭ್ರಮಕ್ಕೆ ಸಿದ್ಧಗಂಗಾ ಮಠಕ್ಕೆ ಬಂದಿದ್ದ ಮಹಿಳಾ ಭಕ್ತರಿಗೆ ಸಿಂಧೂರ ಇಟ್ಟು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಸೈನ್ಯದ ಪರ ಘೋಷಣೆ ಕೂಗಿ ಸಂಭ್ರಮ ಆಚರಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ರೇಣುಕಾಚಾರ್ಯ ಅವರು, ಇಂದು ನಮ್ಮ ಯೋಧರು ಪಾಕ್ ಆಕ್ರಮಿತ ಪ್ರದೇಶದ ಮೇಲೆ ರಸಲ್ ಬಳಸಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಯೋಧರಿಗೆ ಇನ್ನಷ್ಟು ಶಕ್ತಿ ಕೊಡಲಿ, ಶಿವಕುಮಾರ ಶ್ರೀಗಳ ಆಶೀರ್ವಾದ, ದೇವಾನು ದೇವತೆಗಳ ಆಶೀರ್ವಾದ ಇರಲಿ ಎಂದು ನಮ್ಮ ಮುಖಂಡರ ಜೊತೆ ಪೂಜೆ ಸಲ್ಲಿಸಿದ್ದೇವೆ. ನಾನು ವಿಶೇಷವಾಗಿ ನರೇಂದ್ರ ಮೋದಿ ಇಬ್ಬರು ಮಹಿಳಾ ಕಮಾಂಡರ್ ಯೋಧರಿಗೆ ಭಾರತೀಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಇಲ್ಲ.
ಇಡ್ರಿ, ಏನಾಗಲ್ಲ. ನೀವು ಅಣ್ಣನ ಸಮಾನ ನಮ್ಗೆ, ಇಡ್ರಿ, ಏನಾಗಲ್ಲ.
ಆಯ್ತು, ದೇವ್ರು ಒಳ್ಳೇದು ಮಾಡ್ಲಮ್ಮ. ನೀನು ಇಟ್ಬಿಡ್ರಮ್ಮ, ಇಟ್ಕೊಂಡ್ಬಿಡ್ರಿ ಬಾಟ್ಲಿ. ಹಚ್ಚಮ್ಮ, ಹಚ್ಚಮ್ಮ, ಎತ್ತು ಪಾಪ.
ಎದ್ದು ಬರ್ಲಿ.
ನರೇಂದ್ರ ಮೋದಿ ಅವರಿಗೆ
ಜಯವಾಗಲಿ, ಜಯವಾಗಲಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಸೈನಿಕರಿಗೆ, ಭಾರತೀಯ ಯೋಧರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತೀಯರಿಗೆ, ಭಾರತೀಯ ಸೈನಿಕರಿಗೆ, ಯೋಧರಿಗೆ ಧನ್ಯವಾದಗಳು. ಮತ್ತೆ ನಮಸ್ಕಾರ. ಇದೇ ತಿಲಕ ಏನು ಅಳಿಸಿದ್ರು 22ನೇ ತಾರೀಕು, ಇವತ್ತು ಅದಕ್ಕೆ ಭಾರತ್ ಸಿಂಧೂರ್ ಅಂತೇಳಿ ನರೇಂದ್ರ ಮೋದಿಯವರು ಹೆಸರನ್ನ ಆಪರೇಷನ್ ಆಗಿದಿಲ್ಲ. ಇಂದು ಬೆಳಗಿನ ಜಾವ ಸುಮಾರು 1:30ಕ್ಕೆ ನಮ್ಮ ಭಾರತೀಯ ಯೋಧರು POK Pak ಆಕ್ರಮಿತ ಪ್ರದೇಶದ ಮೇಲೆ ರಫೇಲ್ ಬಳಸಿ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರಿಗೆ ಮತ್ತು ನಮ್ಮ ಯೋಧರಿಗೆ ಭಗವಂತ ಇನ್ನೂ ಶಕ್ತಿ ಕೊಡಲಿ. ಶತಾಯುಷಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ದೇವಾನುದೇವತೆಗಳ ಆಶೀರ್ವಾದ ಇರಲಿ ಅಂತೇಳಿ ವಿಶೇಷವಾದ ಪೂಜೆಯನ್ನು ನಮ್ಮ ಮುಖಂಡರುಗಳ ಜೊತೆ ಸಲ್ಲಿಸಿದ್ದೀನಿ. ನಾನು ವಿಶೇಷವಾಗಿ ನಮ್ಮ ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ವಿಶೇಷವಾಗಿ ಮಹಿಳಾ ಎರಡು ಜನ ಅಧಿಕಾರಿಗಳು, Lieutenant Colonel Sofiya Qureshi, Wing Commander Vyomika Singh ಮತ್ತು ಯೋಧರಿಗೆ ವಿಶೇಷವಾದ ನಮ್ಮ ಭಾರತೀಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಏಪ್ರಿಲ್ 22ನೇ ತಾರೀಕು ಪಹಲ್ಗಮ್ ಪ್ರವಾಸಿ ತಾಣ, ಕಾಶ್ಮೀರದ ಪ್ರವಾಸಿ ತಾಣದ ಸಹಸ್ರಾರು ಜನ ಪ್ರವಾಸಿಗರು ಆ ಸೌಂದರ್ಯವನ್ನು ವೀಕ್ಷಣೆ ಮಾಡಲು ಕುಟುಂಬ ಸಮೇತ ತೆರಳಿದ್ರು. ಏನು 370ನೇ ವಿಧಿ ರದ್ದು ಮಾಡಿದ ಮೇಲೆ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತ್ತು. ಹಾಗೆ ಸಾಕಷ್ಟು ಜನ ಪ್ರವಾಸಿಗರು ಆ ಸೌಂದರ್ಯವನ್ನು ಸವಿಯೋದಕ್ಕೆ
ಮೊಬೈಲ್ ಇಳಿಸ್ರಪ್ಪ, ಯಾರದು ಮೊಬೈಲ್ ಇಳಿಸಿ.
ತೆರಳಿದ್ರು. 26 ಜನರ ಮೇಲೆ, ನಮ್ಮ ಅಮಾಯಕ ಯೋಧರ ಮೇಲೆ ತಮ್ಮ ಪತ್ನಿ, ತಮ್ಮೆಲ್ಲ ಈ 26 ಜನ ಯೋಧರ ಪತ್ನಿ, ಅವರ ಮಕ್ಕಳು, ಕುಟುಂಬ ಸದಸ್ಯರ ಎದುರಿಗೆ ಯಾವ ಕಾಶ್ಮೀರದ ಜಿಹಾದಿ ಭಯೋತ್ಪಾದಕ ಗುಂಡಾಗಳು ಬರ್ಬರ ಹತ್ಯೆಯನ್ನು ಮಾಡಿದರು. ಏಪ್ರಿಲ್ 22ನೇ ತಾರೀಕು ನರೇಂದ್ರ ಮೋದಿ ಸೌದಿ ಅರೇಬಿಯಾದ ಪ್ರವಾಸ ರದ್ದು ಮಾಡಿ ಕೇಂದ್ರದ ಉನ್ನತ ಮಟ್ಟದ ಸಚಿವ ಸಂಪುಟ ಸದಸ್ಯರು ಮತ್ತು ವಾಯುಸೇನಾ, ಭೂಸೇನಾ, ನೌಕಾಪಡೆ ಮುಖ್ಯಸ್ಥರ ಜೊತೆ ಸಭೆಯನ್ನು ಮಾಡಿ ಯಾವ ರೀತಿ ಪ್ರತಿಕಾರವಾಗಿ ದಾಳಿಯನ್ನು ಮಾಡಬೇಕು ಪಾಕಿಸ್ತಾನ ಮೇಲೆ ಅಂತೇಳಿ ಚರ್ಚೆಯನ್ನು ಮಾಡಿದರು. ಚರ್ಚೆ ಮಾಡಿದ ಜೊತೆಗೆ ಬಿಹಾರದಲ್ಲಿ ನರೇಂದ್ರ ಮೋದಿಯವರು ಪ್ರತೀಕಾರವಾಗಿ ತಕ್ಕ ಉತ್ತರವನ್ನು ಕೊಡ್ತೀವಿ, ಓಡ್ಸಾಡ್ ಹೊಡಿತೀವಿ, ನಮ್ಮ ಭಾರತೀಯರ ಅಮಾಯಕರನ್ನ ಬರ್ಬರ ಹತ್ಯೆ ಮಾಡಿದೆ, ನರಮೇಧ ಹತ್ಯೆ ಆಗಿದೆ, ಅದಕ್ಕೆ ಪ್ರತೀಕಾರವಾಗಿ ದಾಳಿಯನ್ನು ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿಯವರು ಸಂಕಲ್ಪ ಮಾಡಿದ್ರು, ಹತ್ತಾರು ಸಾರಿ ಹೇಳಿದರು. ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಯೋಧರು ನೋಡಿ, ಇಲ್ಲಿ ನಮ್ಮ ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಜೈಶಂಕರ್ ಅವರು ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಅವರಿಗೆ ಮುಕ್ತವಾಗಿ ಅಧಿಕಾರವನ್ನು ಕೊಟ್ಟಿದ್ರು. ಅದರ ಪ್ರತಿಫಲ 9 ಉಗ್ರರ ಅಡಗುದಾಣಗಳು, 9 ಉಗ್ರರ ಅಡಗುದಾಣಗಳ ಮೇಲೆ ದಾಳಿ ಮಾಡಿ 100ಕ್ಕೂ ಹೆಚ್ಚು ಉಗ್ರರನ್ನು ಯಾವ ನಮ್ಮ ಮಹಿಳೆಯರ ತಿಲಕ ಸಿಂಧೂರವನ್ನು ಅಳಿಸಿದ್ರು, ಅದೇ 2 ಜನ ಮಹಿಳೆಯರಿಂದ ಆಪರೇಷನ್ ಸಿಂಧೂರ ಆಗಿದೆ.
ಯಾವುದೇ ನಾಗರಿಕರಿಗೆ ಸಮಸ್ಯೆ ಆಗದಂತೆ ಕೇವಲ ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡು ನೇರವಾಗಿ ಹೋಗಿ ಹತ್ಯೆ ಮಾಡಿರುವಂತಹ ವಿಷಯ ಕೇಳಿ ಬಹಳ ಅಭಿಮಾನ ಬರ್ತಿದೆ ಎಂದು ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಶ್ರೀಗಳು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಅಭಿಮಾನ ವ್ಯಕ್ತಪಡಿಸಿದರು. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಸಿದ್ಧಗಂಗಾ ಮಠಾಧ್ಯಕ್ಷ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಪ್ರತಿಕ್ರಿಯೆ ನೀಡಿದ ಅವರು, ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನದ ಕೆಲವು ನೆಲೆಗಳ ಮೇಲೆ ವಾಯುದಾಳಿ ನಡೆಸಿ ಉಗ್ರರ ನೆಲೆಗಳನ್ನ ನಾಶ ಮಾಡಿದ್ದಾರೆ. ಕಳೆದ ತಿಂಗಳು ಪೆಹಲ್ಗಾಮ್ನಲ್ಲಿ ನಡೆದ ಪ್ರಕರಣ ಭಾರತೀಯರಲ್ಲೂ ನೋವುಂಟು ಮಾಡಿದೆ. ಅದರಲ್ಲೂ ಅವರ ಮನೆಯವರ ಎದುರಿನಲ್ಲೇ ಹತ್ಯೆ ಮಾಡಿರುವಂತಹದ್ದು ವರ್ಣಿಸಲು ಅಸಾಧ್ಯವಾದ ನೋವು, ದುಃಖದ ಸಂಗತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ಅಂತಹ ಭಯೋತ್ಪಾದಕ ಚಟುವಟಿಕೆ ಘಟನೆಗಳು ನಡೆಯಬಾರದು ಎಂಬುದು ಭಾರತದ ಉದ್ದೇಶ. ಯಾವತ್ತೂ ಭಾರತ ಶಾಂತಿ ಪ್ರಧಾನ ದೇಶ. ಯಾವುದೇ ದೇಶದ ಮೇಲೂ ಸಹ ಮೊದಲು ದಂಡೆತ್ತಿ ಹೋಗುವಂತಹ ಇತಿಹಾಸ ಭಾರತದಲ್ಲೇ ಇಲ್ಲ. ನಮ್ಮವರು ಏರ್ ಸ್ಟ್ರೈಕ್ ಮಾಡಿದ್ದಾರೆ ಅಂದ್ರೆ ಅವರು ಮಾಡಿರುವಂತಹ ಕೃತ್ಯಕ್ಕೆ ಪ್ರತೀಕಾರವಾಗಿ ಮಾಡಿದ್ದಾರೆ. ಇವತ್ತು ಅನಿವಾರ್ಯವಾಗಿ ಭಯೋತ್ಪಾದನೆ ನಮ್ಮ ಭಾರತಕ್ಕೆ ಮಾರಕವಾಗಿರುವಂತಹದ್ದು. ಯಾವುದೇ ನಾಗರಿಕರ ಮೇಲೆ ಸಮಸ್ಯೆ ಆಗದಂತೆ ಕೇವಲ ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡು ಹಿಂದೆ ಒಂದು ಸ್ಟ್ರೈಕ್ ಮಾಡಿದ್ರಲ್ಲ, ಅದರಂತೆ ನೇರವಾಗಿ ಹೋಗಿ ಹತ್ಯೆ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಅಂತಹ ವಿಷಯ ಕೇಳಿ ಬಹಳ ಅಭಿಮಾನ ಬರ್ತಿದೆ. ಯಾವತ್ತೇ ಆಗಲಿ, ಯಾವುದೇ ದೇಶವಾಗಲಿ ಭಯೋತ್ಪಾದನೆಯನ್ನ ಆಂತರಿಕವಾಗಲಿ ಬಾಹ್ಯವಾಗಲಿ ನಿಗ್ರಹಿಸುವಂತಹ ಕೆಲಸ ಮಾಡಬೇಕು. ಮುಂದೆ ದೇಶದಲ್ಲಿ ಭಯೋತ್ಪಾದನೆ ಆದರೆ ಅದನ್ನ ಖಂಡಿಸಬೇಕು ಅನ್ನೋದನ್ನ ನಾನು ಅಭಿಮಾನದಿಂದ ಹೇಳುತ್ತೇನೆ ಎಂದು ತಿಳಿಸಿದರು.
ನಿನ್ನೆ ಮಧ್ಯರಾತ್ರಿಯಿಂದ ನಮ್ಮ ಭಾರತ ದೇಶದ ರಕ್ಷಣೆಗೆ ಮತ್ತು ಉಗ್ರ ಸಂಹಾರಕ್ಕಾಗಿ ಏನೋ ಒಂದು ಆಪರೇಷನ್ ಸಿಂಧೂರ್ ಅಂತನ ಅದರ ಹೆಸರಿನಲ್ಲಿ ನಿನ್ನೆ ಪಾಕಿಸ್ತಾನದ ಕೆಲವು ಪ್ರದೇಶಗಳ ಮೇಲೆ ವಾಯುದಾಳಿಯನ್ನು ನಡೆಸಿ ಅಲ್ಲಿಯ ಭಯೋತ್ಪಾದಕ ನೆಲೆಗಳನ್ನು ಹೋಗಲಾಡಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನೀವೆಲ್ಲ ಇವತ್ತು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀರಿ. ಮೊನ್ನೆ ಕಳೆದ ತಿಂಗಳು ನಡೆದ ಪಹಲ್ಗಾಮ್ ಪ್ರಕರಣ ಪ್ರತಿಯೊಬ್ಬ ಭಾರತೀಯರಲ್ಲಿಯೂ ಕೂಡ ನೋವನ್ನು ಉಂಟು ಮಾಡಿರುವಂತಹದ್ದು. ಅದರಲ್ಲಿಯೂ ಕೂಡ ಅವರ ಮನೆಯವರ ಎದುರುಗಡೆಯೇ ಅವರನ್ನು ಜೀವಹತ್ಯೆ ಮಾಡಿರುವಂತಹದ್ದು ಅದು ವರ್ಣಿಸಲಿಕ್ಕೂ ಸಾಧ್ಯವಾಗದೇ ಇರುವಂತಹ ನೋವು ದುಃಖದ ಸಂಗತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ಅಂತಹ ಭಯೋತ್ಪಾದಕ ಚಟುವಟಿಕೆಗಳು ಮುಂದೆ ನಡೀಬಾರ್ದು, ಅಂತಹ ಯಾವುದೇ ಘಟನೆಗಳಾಗಬಾರ್ದು ಅನ್ನುವಂಥದ್ದೇ ಭಾರತದ ಉದ್ದೇಶ ಆಗಿರುವಂಥದ್ದು. ಯಾವತ್ತೂ ಭಾರತ ಶಾಂತಿ ಪ್ರಧಾನವಾದಂಥ ದೇಶ. ಯಾವ ದೇಶದ ಮೇಲೂ ಕೂಡ ಮೊದಲೇ ದಂಡೆತ್ತಿ ಹೋಗುವಂತಹ ಒಂದು ಇತಿಹಾಸ ಭಾರತದಲ್ಲಿಲ್ಲ. ಇವತ್ತು ನಿನ್ನೆ ಏರ್ ಸ್ಟ್ರೈಕ್ ಮಾಡಿದ್ದಾರೆ ಅಂದರೆ ಅವರು ಮಾಡಿರುವ ಯಾವ ಭಯೋತ್ಪಾದಕ ಕೃತ್ಯ ಇದೆ ಅದಕ್ಕೆ ಪ್ರತೀಕಾರವಾಗಿ ಮಾಡಿದ್ದಾರೆ ಹೊರತು ನಮ್ಮ ಭಾರತೀಯರು ಯಾವತ್ತೂ ಕೂಡ ಮುಂದೆ ಹೋಗಿ ನಿಂತ ಅಂತಹ ಕೆಲಸಗಳನ್ನು ಮಾಡೋದಿಲ್ಲ. ಇವತ್ತು ಏನು ಭಯೋತ್ಪಾದಕ ಚಟುವಟಿಕೆ ಇದೆ ಅದು ಯಾವ ದೇಶದಲ್ಲಿ ನಡೆದರೂ ಕೂಡ ಅದು ಖಂಡನಾರ್ಹವಾಗಿರುವಂಥದ್ದು, ಅದು ಅಳಿಯಬೇಕು. ಇವತ್ತು ವಿಶ್ವದಲ್ಲೇ ಶಾಂತಿ ನೆಮ್ಮದಿ ಇರಬೇಕು ಅನ್ನುವಂಥದ್ದೇ ಪ್ರತಿಯೊಬ್ಬರ ಬಯಕೆ ಆಗಿರುವಂಥದ್ದು. ಅಂತಹ ವಿಶ್ವಶಾಂತಿಯನ್ನು ಬಯಸುವಂತಹ ಹಿನ್ನೆಲೆ ಇರುವಂಥ ಭಾರತ ಇವತ್ತು ಯಾವತ್ತೂ ಕೂಡ ಎಲ್ಲ ದೇಶಗಳು ಹಿತವನ್ನೇ ಬಯಸುವಂಥದ್ದು. ಆದರೆ ಇವತ್ತು ಅನಿವಾರ್ಯವಾಗಿ ಭಯೋತ್ಪಾದಕತೆ ಹೆಚ್ಚುತ್ತಾ ಇರುವಂಥ ಸಂದರ್ಭದಲ್ಲಿ ಅದರಲ್ಲಿಯೂ ಕೂಡ ಪಾಕಿಸ್ತಾನದ ಬೆಂಬಲಿತವಾಗಿರುವಂತಹ ಈ ಭಯೋತ್ಪಾದನಾ ಚಟುವಟಿಕೆಗಳು ಯಾವತ್ತೂ ಕೂಡ ನಮ್ಮ ಭಾರತಕ್ಕೆ ಮಾರಕವಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಅವರು ಕ್ರಮಗಳನ್ನು ಕೈಗೊಂಡು ಅಲ್ಲಿ ಯಾವುದೇ ನಾಗರಿಕತೆಗೇನು ತೊಂದರೆ, ನಾಗರಿಕ ಜನಗಳಿಗೆ ತೊಂದರೆ ಆಗದೆ ಭಯೋತ್ಪಾದಕ ಚಟುವಟಿಕೆಗಳಿಗೆ ಅವರಿಗೆ ಹಿನ್ನೆಲೆಯನ್ನು ಇಟ್ಕೊಂಡು ಏನು ಹಿಂದೆ ಒಂದು ಸ್ಟ್ರೈಕ್ ಮಾಡಿದ್ರಲ್ಲ, ನೇರವಾಗಿ ಅಲ್ಲಿಗೆ ಹೋಗಿ ಅವರ ಹತ್ಯೆ ಮಾಡುವಂಥದ್ದು. ಆ ರೀತಿಯಲ್ಲಿ ಇವತ್ತು ಭಯೋತ್ಪಾದಕ ಚಟುವಟಿಕೆಗಳ ತಾಣಗಳನ್ನು ನಿರ್ಮೂಲ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ಕೇಳಿ ಒಂದೊಂದು ರೀತಿ ಅಭಿಮಾನ ಪಡ್ತಾ ಇದೆ. ಇಂತಹ ಯಾವತ್ತೇ ಆಗಲಿ ಯಾವ ದೇಶದಲ್ಲೇ ಆಗಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಿಗ್ರಹಿಸುವಂಥ ಕೆಲಸ ಆಗಬೇಕು, ಆಂತರಿಕವಾಗಿ ಬಾಹ್ಯವಾಗಿ ಎಲ್ಲೇ ಆಗಲಿ. ಇದು ಸ್ವಾಗತಾರ್ಹವಾಗಿರುವಂಥದ್ದು. ಮುಂದಿನ ದಿವಸಗಳಲ್ಲೂ ಕೂಡ ಭಯೋತ್ಪಾದಕ ಚಟುವಟಿಕೆಗಳು ಎಲ್ಲೇ ನಡೆಯಲಿ ಅದು ಖಂಡಿಸಬೇಕಾಗಿರುವಂಥದ್ದು ಅಂತ ಹೇಳೋದಕ್ಕೆ ನಾನಾದರೂ ಕೂಡ ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಅದರಲ್ಲಿ ಕೂಡ ಪಹಲ್ಗಾಮ್ನಲ್ಲಿ ನಡೆದ ಘಟನೆ ಇನ್ನೂ ಕೂಡ ನಮ್ಮ ಕಣ್ಣಿಂದಾಗಲಿ, ನಮ್ಮ ಮನಸ್ಸಿನಿಂದಾಗಲಿ, ನಮ್ಮ ಸ್ಮರಣೆಯಿಂದಾಗಲಿ ಅದು ಅಳಿಸೋದಕ್ಕೆ ಸಾಧ್ಯ ಆಗದೇ ಇರುವಂಥ ಒಂದು ಘಟನೆ. ಅಂತಹ ಕೃತ್ಯಗಳು ನಡೆದಿರುವಂಥದ್ದೇ ನಮ್ಮ ದೇಶಕ್ಕೆ ಇವತ್ತು ಈ ರೀತಿಯ ಸ್ಟ್ರೈಕ್ ಮಾಡೋದಕ್ಕೆ ಕಾರಣ ಆಗಿರುವಂಥದ್ದು.
ಆ ದೃಷ್ಟಿಯಿಂದ ಇವತ್ತು ಭಾರತ ಸರ್ಕಾರ ಏನೆಲ್ಲ ಕೈಗೊಳ್ತಾ ಇದೆ, ಅದಕ್ಕೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಪಕ್ಷಾತೀತವಾಗಿ, ಭಾಷಾತೀತವಾಗಿ, ಯಾವುದೇ ಪ್ರದೇಶ ಎಲ್ಲವೂ ಮೀರಿ ಎಲ್ಲ ಪ್ರದೇಶದವರು ಕೂಡ, ಎಲ್ಲ ರಾಜ್ಯದವರು ಕೂಡ ಇದಕ್ಕೆ ನೀವು ಕ್ರಮ ಕೈಗೊಳ್ಳಬೇಕು, ಕೈಗೊಳ್ಳಬೇಕು ಅನ್ನುವ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅಂಥ ಹಿನ್ನೆಲೆಯಲ್ಲಿ ಸರ್ಕಾರ ಇವತ್ತೊಂದು ಕ್ರಮವನ್ನು ಕೈಗೊಂಡು ಇವತ್ತು ಪಾಕಿಸ್ತಾನದ ಕೆಲವು ನೆಲೆಗಳ ಮೇಲೆ, ಪಾಕಿಸ್ತಾನದ ಕೆಲವು ಭಯೋತ್ಪಾದಕ ನೆಲೆಗಳ ಮೇಲೆ ಒಂದು ವಾಯುದಾಳಿಯನ್ನು ಮಾಡಿರುವಂಥ ಸಂದರ್ಭದಲ್ಲಿ ಅದರ ಪ್ರತಿಕ್ರಿಯೆ ಏನು ಅಂತ ಮುಂದೆ ಕಾದು ನೋಡಬೇಕಾಗಿದೆ. ಮುಂದಿನ ದಿವಸಗಳಲ್ಲಿ ಏನು ಕ್ರಮ ಕೈಗೊಳ್ತದೆ ಸರ್ಕಾರ, ನಮ್ಮ ಭಾರತ ದೇಶದಿಂದ ಏನು ಕ್ರಮ ಕೈಗೊಳ್ತದೆ ನೋಡಿ ನಮ್ಮ ಭಾರತೀಯರೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು. ಏನು ಅವರು ಸೂಚನೆಗಳನ್ನು ಕೊಡ್ತಾರೋ ಆ ಸೂಚನೆಗಳನ್ನು ಪಾಲನೆ ಮಾಡಿ ನಾವು ಕೂಡ ಎಲ್ಲರೂ ಕೂಡ ಭಾರತ ದೇಶದ ಈ ಕ್ರಮಗಳಿಗೆ ಕೈ ಜೋಡಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಭಾರತೀಯ ಸಶಸ್ತ್ರ ಪಡೆಗಳು ಆಪರೇಷನ್ ಸಿಂಧೂರ್ ನಡೆಸಿದ ಹಿನ್ನೆಲೆಯಲ್ಲಿ ಇಂದು ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ನಡೆಸಿತು.
ಇಂದು ಕೇಂದ್ರ ಸರ್ಕಾರವು ಸರ್ವಪಕ್ಷ ಸಭೆ ಕರೆದಿದ್ದು, ಆಪರೇಷನ್ ಸಿಂಧೂರ ಕುರಿತಾದ ಬೆಳವಣಿಗೆಗಳ ಬಗ್ಗೆ ವಿವರಿಸಲಿದೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಇತರೆ ರಾಜಕೀಯ ಪಕ್ಷಗಳು ನಾಯಕರಿಗೆ ಮಾಹಿತಿ ನೀಡಲಿದ್ದಾರೆ. ಇಂದು ಬೆಳಗ್ಗೆ 11 ಗಂಟೆಗೆ ನವದೆಹಲಿಯ ಸಂಸತ್ತಿನ ಗ್ರಂಥಾಲಯ ಕಟ್ಟಡದ ಸಂಸತ್ ಸಂಕೀರ್ಣದಲ್ಲಿರುವ ಸಮಿತಿ ಕೊಠಡಿಯಲ್ಲಿ ಸರ್ವಪಕ್ಷ ನಾಯಕರ ಸಭೆ ನಡೆದಿದ್ದು, ಈ ಬಗ್ಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಬುಧವಾರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ದಾಳಿಯ ಕುರಿತಂತೆ ವಿವರಣೆ ನೀಡಿದ್ದರು. ಸರ್ವಪಕ್ಷ ಸಭೆಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪಕ್ಷದ ಹಿರಿಯ ನಾಯಕ ರಾಹುಲ್ ಗಾಂಧಿ ಭಾಗವಹಿಸಿದ್ದಾರೆ ಎಂದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ತಿಳಿಸಿದ್ದಾರೆ.
ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ ಹಿನ್ನೆಲೆಯಲ್ಲಿ ಇದೀಗ ಮುನ್ನೆಚ್ಚರಿಕಾ ಕ್ರಮವಾಗಿ ರಾಜ್ಯದ ಎಲ್ಲ ಅಣೆಕಟ್ಟುಗಳಿಗೆ ಭದ್ರತಾ ವ್ಯವಸ್ಥೆ ಕೈಗೊಳ್ಳುವಂತೆ ಜಲಸಂಪನ್ಮೂಲ ಇಲಾಖೆಯ ಅಪರ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ.
ಪಹಲ್ಗಾಮ್ ಉಗ್ರರ ದಾಳಿ ಪ್ರತೀಕಾರವಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದೆ. ಈ ವೈಮಾನಿಕ ದಾಳಿಯಲ್ಲಿ 100ಕ್ಕೂ ಅಧಿಕ ಉಗ್ರರು ಸತ್ತಿದ್ದಾರೆ. ಇದೀಗ ಮುನ್ನೆಚ್ಚರಿಕೆ ಕ್ರಮವಾಗಿ ರಾಜ್ಯದ ಎಲ್ಲಾ ಅಣೆಕಟ್ಟುಗಳಿಗೆ ತಕ್ಷಣದಿಂದ ಪೊಲೀಸ್ ಇಲಾಖೆ ಸಮನ್ವಯದೊಂದಿಗೆ ಸಂಪೂರ್ಣ ಭದ್ರತೆ ವ್ಯವಸ್ಥೆ ಕೈಗೊಳ್ಳುವಂತೆ ಭದ್ರತಾ ನಿರ್ವಹಣಾ ಸಂಸ್ಥೆಗಳು, ನಿಗಮಗಳಿಗೆ ಸೂಚಿಸಿದೆ ಜಲಸಂಪನ್ಮೂಲ ಇಲಾಖೆಯ ಅಪರ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ.
ಪಾಕಿಸ್ತಾನ ಸೇನೆ ಗಡಿಯಲ್ಲಿ ನಿನ್ನೆ ರಾತ್ರಿಯಿಂದ ನಡೆಸಿದ ಗುಂಡಿನ ದಾಳಿಯಲ್ಲಿ ಭಾರತದ ಯೋಧ ಲ್ಯಾನ್ಸ್ ನಾಯಕ ದಿನೇಶ್ ಕುಮಾರ್ ವೀರ ಮರಣವನ್ನಪ್ಪಿದ್ದಾರೆ.
ಇದುವರೆಗೂ 31 ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದು, ಇದೀಗ ಭಾರತದ ಯೋಧರೊಬ್ಬರು ವೀರ ಮರಣವನ್ನಪ್ಪಿದ್ದಾರೆ. ಪಾಕಿಸ್ತಾನದ ಗುಂಡಿನ ದಾಳಿಗೆ ಗುಂಡಿನಿಂದಲೇ ಪ್ರತ್ಯುತ್ತರ ಕೊಡುವಾಗ ಲ್ಯಾನ್ಸ್ ನಾಯಕ ದಿನೇಶ್ ಕುಮಾರ್ ಹುತಾತ್ಮರಾಗಿದ್ದಾರೆ ಎಂದು ಭಾರತೀಯ ಸೇನೆ ದೃಢಪಡಿಸಿದೆ. ದಿನೇಶ್ ಕುಮಾರ್ ಅವರು ತಮ್ಮ ಕೊನೆಯುಸಿರೆಳೆಯುವವರೆಗೂ ಧೈರ್ಯದಿಂದ ಹೋರಾಡಿದರು ಎಂದು ಸೇನೆ ಕೊಂಡಾಡಿದೆ.
ಭಾರತ ನಿನ್ನೆ ನಡೆಸಿದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ ಹಿನ್ನೆಲೆ ಇದೀಗ ಪಾಕಿಸ್ತಾನದ ಲಾಹೋರ್ನಲ್ಲಿ ಸರಣಿ ಸ್ಫೋಟ ಸದ್ದು ಕೇಳಿಬರುತ್ತಿದೆ.
ಭಾರತ ನಿನ್ನೆ ನಡೆಸಿದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಉಗ್ರ ಸಂಘಟನೆಗಳ 9 ನೆಲೆಗಳನ್ನು ಭಾರತೀಯ ಸೇನೆ ಧ್ವಂಸ ಮಾಡಿರುವುದು. ಈ ಉಗ್ರ ಬೇಟೆಯ ನಂತರ ಪಾಕಿಸ್ತಾನ ನಡುಗುತ್ತಿದೆ. ಇದೀಗ ಪಾಕಿಸ್ತಾನದ ಲಾಹೋರ್ನಲ್ಲಿ ಸರಣಿ ಸ್ಫೋಟಗಳು ಸದ್ದು ಕೇಳಿಬಂದಿವೆ. ಅಲ್ಲಿನ ಜನರು ಆತಂಕದಿಂದ ಓಡಿ ಹೋಗಿದ್ದಾರೆ. ಲಾಹೋರ್ ನಗರದಾದ್ಯಂತ ಸೈರನ್ಗಳು ಮೊಳಗುತ್ತಿವೆ. ಅಲ್ಲಿ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಪಂಜಾಬ್ನ ಅಮೃತ್ಸರದಿಂದ ಲಾಹೋರ್ 55 ಕಿಲೋಮೀಟರ್ ದೂರದಲ್ಲಿದೆ.
ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಾರತ ಪಾಕಿಸ್ತಾನದಲ್ಲಿ 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಕೊಂದಿತ್ತು. ಇದೇ ವೇಳೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅಲ್ಲಿನ ಸಂಸತ್ನಲ್ಲಿ ಮಾತನಾಡುತ್ತಾ ಭಾರತದ ನಿದ್ದೆ ಕೆಡಿಸಿದ್ದೇವೆ ಎಂದು ಸುಳ್ಳು ಹೇಳಿಕೆ ನೀಡಿದ್ದಾರೆ.
ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಾರತ ಪಾಕಿಸ್ತಾನದಲ್ಲಿ 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಕೊಂದಿತ್ತು. ಇದೇ ವೇಳೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅಲ್ಲಿನ ಸಂಸತ್ನಲ್ಲಿ ಮಾತನಾಡುತ್ತಾ ಭಾರತದ ನಿದ್ದೆ ಕೆಡಿಸಿದ್ದೇವೆ ಎಂದು ಸುಳ್ಳು ಹೇಳಿಕೆ ನೀಡಿದ್ದಾರೆ. ನಾವು 3 ಭಾರತೀಯ ರೈಫಲ್ ಜೆಟ್ಗಳು ಮತ್ತು ಇತರೆ 2 ವಿಮಾನಗಳನ್ನು ಹೊಡೆದುರುಳಿಸಿದ್ದೇವೆ. ಅವು ಭಾರತದ ಪ್ರದೇಶದೊಳಗೆ ಬಿದ್ದವು ಎಂದು ಹೇಳಿಕೊಂಡರು. ಆದರೆ ಪಾಕಿಸ್ತಾನದ ಸುಳ್ಳು ಹೇಳಿಕೆಯನ್ನ ಭಾರತ ತಳ್ಳಿಹಾಕಿದೆ.
आज से चंद दिन पहले उनके राफेल जहाज कॉम्बैट फॉर्म में उड़े वहां से। हमारी अफवाज, एयरफोर्स हमा वक्त तैयार थी। जो ही वहां से उड़े, जनाब स्पीकर, मैं इस ऐवान में आपकी तवस्सुत से अपने जो हमारे एयर चीफ जहीर बाबर, उनको अपनी तरफ से, आपकी तरफ से, ऐवान की तरफ से और पाकिस्तान के 24 करोड़ अवाम की तरफ से मैं सलाम पेश करता हूं कि उन्होंने।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.